ನೋಡಿ, microfinance ಸಿಬ್ಬಂದಿಗಳ ಹಾವಳಿ ಈಗ ಮತ್ತೆ ಮಿತಿ ಮೀರುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಲೋನ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮನೆಯಲ್ಲಿ ಕೂಡಿ ಹಾಕಿ ವ್ಯಕ್ತಿಯೊಬ್ಬರನ್ನ ಅವರ ಮನೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ವ್ಯಕ್ತಿಯನ್ನ ಮನೆಯಲ್ಲೇ ಹಾಕಿ ಬೀಗ ಹಾಕಿರುವಂತದ್ದು ಫೈನಾನ್ಸ್ ಸಿಬ್ಬಂದಿ. ದೇವನಹಳ್ಳಿ ತಾಲೂಕಿನ ವಿಜಯಪುರದ ಆನಂದ ನಗರದಲ್ಲಿ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ ಇದು ವೀಕ್ಷಕರೇ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರುಣ್ ಅನ್ನೋರು ಹದಿನೈದು ಲಕ್ಷ ರೂಪಾಯಿ ಲೋನ್ ಪಡ್ಕೊಂಡಿರ್ತಾರೆ. ಈ ಚೋಳಮಂಡಲಂ ಫೈನಾನ್ಸ್ ಕಂಪನಿಯಲ್ಲಿ ಲೋನ್ ಅನ್ನು ತಗೊಂಡಿರ್ತಾರೆ ಅರುಣ್ ಅವರು. ಚೋಳಮಂಡಲಂ ಫೈನಾನ್ಸ್ ವಿರುದ್ಧ ಸ್ಥಳೀಯರು ಮತ್ತು ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸ್ಥಳಕ್ಕೆ ದೇವನಹಳ್ಳಿ ತಹಶೀಲ್ದಾರ್ ಬಾಲಕೃಷ್ಣ ಅವರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಚೋಳಮಂಡಲಂ ಫೈನಾನ್ಸ್ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ದಾರೆ ತಹಶೀಲ್ದಾರ್ ಅವರು. ಬಹಳ ಅಮಾನವೀಯವಾಗಿ ನೀವು ನಡ್ಕೊಂಡಿದ್ದೀರಿ, ನಿಮ್ಮ ವರ್ತನೆ ಸರಿ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಆದೇಶಗಳು ನಿಮ್ಮ ಗಮನಕ್ಕೆ ಬಂದಿಲ್ವಾ ಅಂತ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ಲೋನ್ ಪಡೆದಿದ್ದಂತ ಅರುಣನ್ನ ಮನೆಯಿಂದ ಹೊರಗಡೆ ಕರ್ಸ್ಕೊಂಡಿದ್ದಾರೆ. ಅಮಾನುಷವಾಗಿ ನಡ್ಕೊಂಡಂತ ಫೈನಾನ್ಸ್ ಸಿಬ್ಬಂದಿಗೆ ಎಫ್ಐಆರ್ ಅನ್ನ ದಾಖಲಿಸ್ತೀವಿ ನಾವು ಅಂತ ತಹಶೀಲ್ದಾರ್ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ನೋಡಿ, ಇದು ದೇವನಹಳ್ಳಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ. ಚೋಳಮಂಡಲಂ ಅನ್ನುವ ಫೈನಾನ್ಸ್ ಕಂಪನಿ ಈ ರೀತಿಯಾಗಿ ನಡ್ಕೊಂಡಿದ್ದಾರೆ. ಲೋನ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅರುಣ್ ಅನ್ನೋರನ್ನ ಮನೆಯಲ್ಲಿ ಕೂಡಿ ಹಾಕಿ ಮನೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಈ microfinance ಸಿಬ್ಬಂದಿಗಳ ವರ್ತನೆ ಯಾವ ರೀತಿಯಾಗಿತ್ತು ಒಂದ್ಸಲ ನೋಡ್ಕೊಂಬರೋಣ.
ಸೈಕ್ ಇಲ್ಲ ಸರ್, ಅವ್ರ ಮಕ್ಕಳು ಮಗಳು ಒಳಗವನೆ, ಅವರೆಲ್ಲ ಕೂತ್ಕೊಳ್ಳಿ, ಅವ್ರು ದುಡ್ಡು
ಬಾಗಿಲ ಕೂತ್ಕೊಂಡ್ಬಿಟ್ರೆ ಏನ್ ಪರಿಹಾರ ಏನಿದು?
ನೀವು ಬರೋ ಗಂಟ ಕೂತ್ಕೊಳ್ಳಿ ಅಂತ ಅಷ್ಟೇ. ಇದೇನು ಮಾಡ್ತೀರ ಅವರು?
ಬಾಬಾ ಕೂಡಾಕ್ಬಿಟ್ಟು ಬಾಗಿಲ ಕೂತ್ಕೊಂಡ್ಬಿಟ್ಟು ತೆಗಿಯೋದು ಹೆಂಗೆ ಈಚೆಗೆ ಅವ್ರನ್ನ?
ಅದು ನೀವು ಬಂದು ಅವ್ರು ತೆಗೀರಲ್ಲ ಸರ್, ಲಾಕ್ ಮಾಡೋರಲ್ಲ ಸರ್.
ಅದಲ್ಲ ಅದಲ್ಲ, ಇವ್ರು ಅಡ್ಡ ಕೂತ್ಕೊಂಡ್ರೆ ಒಳಗಡೆ ಹೋಗಿದ್ದ ಈ ಬಿಜಾಪುರದಾಗ ಹಿಂಗ್ ಮಾಡ್ತಾರಲ್ಲ ಯಾವಾಗ ಜನ ಇಲ್ಲಿ ಒದಿಬೇಕು ಇಟ್ಕೊಂಡು ಹೋಗ್ಬೇಕು.
ನೋಡಿ ಸರ್, ಇಲ್ಲೇ ಇದೆ.
ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ. ನೀವೇನ ಚೋಳ ಇದು?
ಸತೀಶ್
ಮತ್ತೇನದ್ ಕೇಳ್ತೀರಾ ನಿಮ್ಗೆ? ಕೋರ್ಟ್ ಹೇಳಿದ್ಯಾ ನೀವು ಒಳಗಡೆ ಹಾಕಿ ಬೀಗ ಹಾಕಿ ಅಂತ? ಮನುಷ್ಯತ್ವ ಇರ್ಬೇಕಲ್ಲ ಯಾರ್ಗನಾಗ್ಲಿ, ಯಾರ್ಗನಾಗ್ಲಿ ಮನುಷ್ಯತ್ವ ಇರ್ಬೇಕಲ್ವಾ? ಅದೇ ನೀವಾಗಿದ್ರೆ ಏನ್ ಮಾಡ್ತಾ ಇದ್ರಿ ನಿಮ್ಮ ಮನೇಲಾಗಿದ್ರೆ?
ಇವರೇ ಪೊಲೀಸ್ ಪೊಲೀಸ್ ಅಂತ ಅನ್ಬೇಡಿ, ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ ಅಷ್ಟೇ. ಚೆಕ್ ಮಾಡೋ ಜವಾಬ್ದಾರಿ ನಿಮ್ದು.
ಮತ್ತೆ ಬಟ್ ಓಪನ್ ಮಾಡಿ.
ಚೋಳ ಬ್ಯಾಂಗ್ಳೂರು. ಹೌದು ಸರ್, ಸರ್ ಬೇಗ ಬಂದ್ಬಿಡಿ ಸರ್. ಬನ್ನಿ ಸ್ವಾಮಿ, ಬನ್ನಿ. ನೀವು ಬರೋ ಗಂಟ ಬರ್ರಿ. ಇಲ್ಲೇ ಯಾಕ್ರೆ ಓಡಾಡ್ತಾ ಇದ್ದೀರಾ? ಬರ್ರಿ ಬರ್ರಿ, ಓಡಕ್ ಬೇಡ, ಬರ್ರಿ, ಕಂಪ್ಲೇಂಟ್ ಕೊಡ್ಬೇಕು ಬರ್ರಿ.
ಎಲ್ಲಿ?
ಏಯ್ ಬರ್ರಿ, ಏ ಬರ್ರಿ.
ಎಲ್ಲಿ? ಎಲ್ಲಿ?
ಏ, ಯಾಕ್ರಿ ಒಬ್ಬೊಬ್ರೆ ಓದ್ತಾ ಇದ್ದೀರಾ? ಬರ್ರಿ ಇಲ್ಲಿ. ಹೆಸರು ಬರ್ರಿ ಇಲ್ಲಿ. ಅಣ್ಣ, ಹೆಸರು ನೀನೇ ಹೇಳ್ಬೇಕು ನಾವು, ಯಾಕಂದ್ರೆ ನಾವು ಜೊತೆಗಿದ್ದು ನೀನು ಅವ್ರನ್ನೆಲ್ಲ ಹೆಸರು, ಯಾಕಂದ್ರೆ ಕಂಪ್ಲೇಂಟ್ ಕೊಡ್ಬೇಕಲ್ಲ ಅವ್ರು.
ಅವ್ರು ಏನಾಗ್ಬೇಕು ಒಳಗಡೆ? ಹಾರ್ಟ್ ಅಟ್ಯಾಕ್ ಆಗಿ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಗತಿ ಇದಕ್ಕೆ? ನೀವು ಬರ್ತೀರಾ?
ಅವ್ರು ಅವರೇ ಸಾಯ್ಸಾಕ್ತಾರೆ ಸರ್. ಹಾರ್ಟ್ ಅಟ್ಯಾಕ್ ಹೋದೇನು ಅವರೇ ಸಾಯ್ಸಾಕ್ತಾರೆ.
ಇರಮ್ಮ ಮಾತಾಡು.
ऊपर एक नया कुकुल भी नया लक।
ಸೀಲ್ ಮಾಡಿ ಬ್ಯಾಂಕ್ಗಳೆಲ್ಲ ಇದು ಮಾಡಿ ಅವ್ರು ಏನಾಗ್ಬೇಕು ಒಳಗಡೆ? ಹಾರ್ಟ್ ಅಟ್ಯಾಕ್ ಆಗಿ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಗತಿ ಇದಕ್ಕೆ? ನೀವು ಬರ್ತೀರಾ?
ಅವ್ರು ಅವರೇ ಸಾಯ್ಸಾಕ್ತಾರೆ ಸರ್. ಹಾರ್ಟ್ ಅಟ್ಯಾಕ್ ಹೋದೇನು ಅವರೇ ಸಾಯ್ಸಾಕ್ತಾರೆ.
ಇರಮ್ಮ ಮಾತಾಡು.
ऊपर एक नया कुकुल भी नया लक।
ಒಂದ್ ಹೇಳ್ತೀನಿ, ಇಲ್ಲ ಆಗಲ್ಲ, ಕಟ್ಟಕ್ ಹೋಗ್ಬೇಡಿ ನೀವು, ಅರ್ಥ ಆಯ್ತಾ? ಅದು ಸರ್ಕಾರ ಒಂದು ಕಾನೂನು ಮಾಡಿದೆ. ನೀವು ಅವ್ರಿಗೆ ಅವ್ರು ಕೊಟ್ಟವ್ರೇನು ಇದಲ್ಲ, ಅವರು ಒಂದು ನಾರ್ಮ್ಸ್ ಅಲ್ಲಿ ಕೊಟ್ಟಿರ್ತಾರೆ, ಅದನ್ನ ನೀವು ರೀಪೇಮೆಂಟ್ ಮಾಡಿ, ಪರವಾಗಿಲ್ಲ.
ಸರ್, ಕಟ್ಟಿದ್ದೀರಿ ಸರ್, ಪ್ರತಿಯೊಂದು ಕಟ್ಟಿದ್ದೀರಿ.
ಆ ದಾಖಲೆಗಳು ಕೊಡಿ ಅವ್ರಿಗೆ. ಈಗ ನೀವು ಪೊಲೀಸ್ ಸ್ಟೇಷನ್ ಹತ್ರ ಕೊಟ್ಟು ಅವ್ರನ್ನ ಕರ್ಕೊಂಡೋಗಿ ಈಗ ಒಂದು ಎಫ್ ಐ ಆರ್ ಹಾಕ್ತೀನಿ ನಾನೀಗ, ಯಾರೋ ಚೋಳಮಂಡಲದ ಮೇಲೆ ಹಾಕ್ತೀನಿ.
ಕೊಟ್ಟಿದ್ದೀನಿ ಸರ್.
ನೀವೇನೋ ಕೊಡಂಗಿದ್ರೆ ನೀವು ಫಸ್ಟ್ ಅವ್ರಿಗೆ ಏನು.